ನೋಡಿದ್ರೆ ಮುಗ್ಲಿಕ್ಕಿಲ್ಲ. ಹೌದು, ಇವಳು ದೊಡ್ಡ ಸುಂದ್ರಿ ನೋಡು. ಸಾಕು ಸಾಕು, ಜೀನ್ಸ್ ಪ್ಯಾಂಟ್ ಶರ್ಟ್ ಹಾಕೊಂಡು ನುಲಿಯೋದು. ಯಾಕಮ್ಮ ನಿರ್ಮಲ? ನೋಡಿ ಅಕ್ಕ. ಹಾ, ನಿಂದೊಳ್ಳೆ ಕತೆ ಆಯ್ತು. ಅವಳೇನೋ ತಮಾಷೆಗೆ ಮಾಡ್ತಿದ್ದಾಳಂದ್ರೆ. ಹೌದಕ್ಕ, ತಮಾಷೆನಾ? ಹೌದು ಕಣೆ, ತಮಾಷೆ. ಅದು ಬಿಟ್ಟು ನಿಂಗೇನು ಸೀರಿಯಸ್ ಆಗಿ ಹೇಳಲಿಕ್ಕಾಗುತ್ತಾ? ಯಾಕೆ ನಿರ್ಮಲ, ಅವಳೀಗ ಅವಳಿಗೆ ಏಜ್ ಉಂಟು ನೋಡು, ಆದ್ರಿಂದ ಅವಳು ಹಾಕ್ತಾಳೆ ಬಿಡು, ಹಾಕ್ಲಿ. ಅದಕ್ಕೇನಾಯ್ತು? ಈಗ ನೀನೇ ಮನೇಲಿ ಕುತ್ಕೊಂಡು ಟಿ ವಿ ನೋಡುವಾಗ ಹಾಕ್ತಿದ್ದೆ ಅಂತ ಹೇಳ್ತಿರ್ಲಿಲ್ವಾ? ಅದ್ರಲ್ಲೇನಿದೆ ಈಗ? ಅಕ್ಕ, ನನಗೇನು ಇವಳು ಹಾಕ್ಬಾರ್ದಂತ ಏನಾದರೂ ಇದೆಯಾ? ಹಾಕ್ಲಿ, ಇವಳು ಹಾಕಿದ್ರೆ ನನಗೂ ಖುಷಿ ತಾನೇ. ಆದರೆ ನೋಡು, ಮಗುವಿನ ಬಗ್ಗೆ ಮಾತಾಡಿದ್ರೆ ಮಾತ್ರ ಹಿಂಗಾಗ್ತದೆ ಮಕ್ಕ. ಹೇ ಹೋಗಕ್ಕ, ನನಗೆ ನಾಚಿಕೆ ಆಗ್ತದೆ. ಅಲ್ಲಿ ನೋಡು, ನಮ್ಮ ಮಕ್ಕಳೆಲ್ಲ ಎಷ್ಟು ಚಂದ ಬೊಬ್ಬೆ ಹಾಕೊಂಡು ಬರ್ತಿದ್ದಾರೆ. ಹಾಗೆ ನಿಂಗೂ ನೋಡ್ಬೇಕಂತ ಆಸೆ ಇರಲ್ಲ? ಅಯ್ಯೋ, ಹುಡುಗಿ ಮುಖದಲ್ಲಿ ಖುಷಿ ನೀಡು. <laughs>